ಎಲ್ಲರಿಗೂ ನಮಸ್ಕಾರ. Welcome to my channel Sowmya Rudresh vlogs. ಕಳೆದ ವಿಡಿಯೋದಲ್ಲಿ ನಾನು ನನ್ನ ಲಾಂಗ್ ಹಾರಗಳ ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ತೋರಿಸಿದ್ದೆ. ಹಾಗೆ ಇವತ್ತೇನಪ್ಪ ಅಂತಂದರೆ, ತುಂಬ ಜನ ಅಂದರೆ ಕೆಲವರೆಲ್ಲ ಇಷ್ಟಪಟ್ಟಿದ್ದೀರಾ. ಹಾಗೆ ನನ್ನ ಲಾಂಗ್ ಹಾರಕ್ಕಿಂತಲೂ ಕಡಿಮೆ ಇರುವಂತಹ ಕೆಲವೊಂದಷ್ಟು ಲಾಂಗ್ ಹಾರಗಳ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ ಇವತ್ತಿನ ಒಂದು ವಿಡಿಯೋದಲ್ಲಿ. ಯಾರಾದ್ರೂ ಸರ್ಚ್ ಮಾಡ್ತಾನೆ ಇರ್ತೀರಾ, ಹೊಸ್ದಾಗಿ ಮಾಡಿಸ್ಕೊಳ್ಳೋರಾಯಿತು. ಈಗ ನಾವಾದ್ರೂ ಮಾಡಿಸ್ಕೊಳ್ಬೇಕು ಅಂದಾಗ ತುಂಬ ಕಡೆ ಹೋಗಿ ಸರ್ಚ್ ಮಾಡ್ತೀವಿ, ನೋಡ್ತೀವಿ ಯಾವ ಡಿಸೈನ್ ಚೆನ್ನಾಗಿದೆ. ಮೊದಲೆಲ್ಲ ಹೇಗಿತ್ತಪ್ಪ ಅಂದರೆ ಬರೀ ಅಂಗಡಿಲಿರೋ ಅಷ್ಟೇ ಡಿಸೈನ್ಸ್ನ ಅಥವಾ ಯಾರಾದರೂ ವೇರ್ ಮಾಡಿದ್ದನ್ನು ನೋಡಿದರೆ ಅದನ್ನಷ್ಟೇ ಮಾಡಿಸ್ಕೊಳ್ಳೋಕ್ಕೆ ಇತ್ತು. ಇವಾಗ ಹಾಗಲ್ಲ, ಯಾವುದಾದ್ರೂ ಫೋಟೋಸ್ನ ತೆಗೆದುಕೊಂಡು ನಾವು ಸ್ಕ್ರೀನ್ಶಾಟ್ನ ತಗೊಂಡು ಅದೇ ಡಿಸೈನಲ್ಲಿ ಮಾಡಿಸ್ಕೊಳ್ಬೋದು. ಇದು ನೋಡ್ಬೋದು ನಿಮಗೆ ಈಗ ಒಂದು ನಾನು ರಾಜಶ್ರೀ ಜ್ಯುವೆಲರ್ಸಲ್ಲಿ ಸಿಗುವಂಥದ್ದು ಇದು. ಈ ಕಾಂಟ್ಯಾಕ್ಟ್ ನಂಬರ್ ಕೂಡ ಮೆನ್ಷನ್ ಆಗಿದೆ ಇಲ್ಲಿ. ಇದು ನಿಮಗೆ ಕೇವಲ 30 ಗ್ರಾಮ್ಸಲ್ಲಿ ಈ ಒಂದು ಲಾಂಗ್ ಹಾರ ಬರುವಂಥದ್ದು, ಮಾಡಿಸ್ಕೊಳ್ಬೋದು. ತುಂಬ ಲೈಟ್ ವೆಯ್ಟ್ ಆಗಿರುವಂಥದ್ದನ್ನು ನೋಡ್ತಾ ಇದ್ದರೆ ಇದನ್ನು ನೀವು ಮಾಡಿಸ್ಕೊಳ್ಬೋದು. ಅದೇ ರೀತಿಯಾಗಿ ನೆಕ್ಸ್ಟು ಇದು ಒಂದು ನೋಡ್ಬೋದು, ಹರ್ಷ ಜ್ಯುವೆಲ್ಸಲ್ಲಿ ಸಿಗುವಂಥದ್ದು ಇದು. ಕಾಂಟ್ಯಾಕ್ಟ್ ನಂಬರ್ ಕೂಡ ಮೆನ್ಷನ್ ಆಗಿದೆ. ಇಲ್ಲಿ ನೋಡ್ಬೋದು, ಇದು ಬರೀ 52 ಗ್ರಾಮ್ ಇದೆ. ಕಾಸಿನ ಸರ ಅಂತ ಹೇಳ್ತಾರಲ್ಲ, ಹಿಂದೆ ಕಾಸು ಮತ್ತು ಮೇಲ್ಗಡೆ ಇನ್ನೂ ಒಂದು ಲೇಯರಲ್ಲಿ ಇನ್ನೂ ಒಂದು ಸ್ಟೆಪ್ಪಲ್ಲಿ ಈ ಸರ ಬಂದಿರುವಂಥದ್ದು. ನೋಡೋಕ್ಕಂತೂ ಒಂದು 100 ಗ್ರಾಮ್ ಇದೆ, ಒಂದು 80 ಗ್ರಾಮ್ ಅಂತೂ ಇದೆ ಅನ್ನೋ ಒಂದು ಲುಕ್ಕು ಕೊಡುತ್ತೆ. ಬಟ್ ತುಂಬ ಲೈಟ್ ವೆಯ್ಟಾಗಿ ಈ ಥರ ಗ್ರ್ಯಾಂಡಾಗಿ ಹಾಕೋಬೇಕು ನಾವು, ಅಷ್ಟೊಂದು ಗ್ರಾಮ್ಸ್ ಎಲ್ಲ ಆಗಲ್ಲ, 80 ಗ್ರಾಮ್ಸ್ 100 ಗ್ರಾಮ್ಸ್ ಎಲ್ಲ ಮಾಡ್ಸೋಕ್ಕಾಗಲ್ಲ ಅನ್ನೋರು ಬರೀ 50-52 ಅಲ್ಲಿ ಗ್ರಾಮ್ಸಲ್ಲಿ ನೀವು ಒಂದು 100 ಗ್ರಾಮ್ಸ್ ಕಾಣೋಷ್ಟು ಒಂದು ಲಾಂಗ್ ಹಾರನ ಈ ಟೈಪಲ್ಲಿ ನೀವು ಮಾಡಿಸ್ಕೊಳ್ಬೋದು. ಈ ಡಿಸೈನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾವೊಂದು ಕಡಿಮೆ ಗ್ರಾಮ್ಸಲ್ಲೂ ಕೇವಲ ಅಷ್ಟೇ ಗ್ರಾಮ್ಸಲ್ಲಿ ನಾವು ಮಾಡಿಸ್ಕೊಂಡ್ರು ಕೂಡ ಈ ಒಂದು ಸರದ ಲುಕ್ ಹೇಗಿರುತ್ತಪ್ಪ ಅಂದರೆ ಒಂದು 100 ಗ್ರಾಮ್ಸಲ್ಲಿ ಇದೆಯೇನಪ್ಪ ಈ ಸರ ಅನ್ನೋಷ್ಟು ಆ ಒಂದು ಲುಕ್ಕನ್ನ ಕೊಡ್ತಾ ಇರುತ್ತೆ. ಎಷ್ಟು ಚೆನ್ನಾಗಿದೆ, ಡಿಸೈನ್ಸು ಕೂಡ ತುಂಬ ಚೆನ್ನಾಗಿದೆ. ಲೈಟ್ ವೆಯ್ಟಾಗಿ ನಾವು ಹಾಕ್ಕೊಂಡಾಗ ಕೂಡ ಲೈಟ್ ವೆಯ್ಟಾಗಿ ಫೀಲ್ ಆಗುತ್ತೆ. ಹಾಗೆ ಇಲ್ಲಿ ನೆಕ್ಸ್ಟ್ ಇನ್ನೊಂದು ನೋಡೋದಾದರೆ ಸ್ವಲ್ಪ ಗಟ್ಟಿಯಲ್ಲಿ ನೀವು ಮಾಡಿಸ್ಕೊಳ್ಬೇಕು ಅಂತಂದರೆ ಇದು ಒಂದು 48 ಗ್ರಾಮ್ಗೆ ಈ ಡಿಸೈನ್ನ ನೀವು ಮಾಡಿಸ್ಕೊಳ್ಬೋದು. ತುಂಬ ಚೆನ್ನಾಗಿದೆ ಇದು ಕೂಡ. ಈ ಚಾಂದ್ಬಾಲಿ ಡಿಸೈನ್ಸ್ ಇಯರಿಂಗ್ಸ್ ಎಲ್ಲ ಇರುತ್ತಲ್ಲ, ಅದಕ್ಕೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಆ ಪೆಂಡೆಂಟ್ ಏನಿದೆಯಲ್ಲ ಅದು ಚಾಂದ್ಬಾಲಿ ಡಿಸೈನ್ ಓಲೆಗಳು ಮಾಡಿಸ್ಕೊಳ್ತಾರಲ್ಲ ಆ ರೀತಿಯಲ್ಲಿ ಬರುವಂಥದ್ದು. ಮಧ್ಯ ಕೆಂಪು ಮಣಿಗಳು, ಇದು ಒಂದು ಡಿಸೈನ್ ನೋಡ್ಬೋದು ನೀವು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಒಂದು ನಿಮಗೂ ಇದು ಒಂದು 35-40 ಗ್ರಾಮ್ಸ್ ಒಳಗೇನೆ ಇದನ್ನು ನೀವು ಮಾಡಿಸ್ಕೊಳ್ಬೋದು. ಇದು ಕೂಡ ಒಂದು ಸ್ಯಾರಿ ಮೇಲೆ ಹಾಕೊಂಡಾಗಾಯಿತು, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಈ ಪರ್ಲೆಲ್ಲ ಬೇಡ ಅಂತಂದರೆ ನೀವು ಕೆಳಗಡೆ ಚಿನ್ನದ್ದು ಗುಂಡುಗಳನ್ನೇ ಹಾಕಿಸ್ಕೊಂಡು ಮಾಡಿಸ್ಕೊಳ್ಬಹುದು. ಹಾಗೆ ಮುತ್ತುಗಳನ್ನೂ ಕೂಡ ಹಾಕಿಸ್ಕೊಂಡು ಮಾಡಿಸ್ಕೋಬೋದು. ಜಾಸ್ತಿ ಪರ್ಲೆಲ್ಲ ಇಷ್ಟಪಡದೇ ಇರೋವಂಥವ್ರು ಬರೀ ಚಿನ್ನದಲ್ಲೇ ಕೂಡ ನೀವು ಮಾಡಿಸ್ಕೊಳ್ಬೋದು. ಇದು ಕೂಡ ಲೈಟ್ ವೆಯ್ಟ್ ಆಗಿರುವಂಥದ್ದು. ಬರೀ ನಿಮಗೆ ಒಂದು 30 ಗ್ರಾಮಲ್ಲೆಲ್ಲ 30-35 ಒಳಗೇನೆ ಈ ಒಂದು ಲಾಂಗ್ ಹಾರ ನಿಮಗೆ ಬರುವಂಥದ್ದು. ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನಾನು ಕೆಲವೊಂದು ಆದಷ್ಟು 50 ಗ್ರಾಮ್ ಒಳಗಡೆನೆ ಈ ಒಂದು ಸರಗಳನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇನ್ನು ನಾವು ನೆಕ್ಸ್ಟ್ ಒಂದು ಸರ ನೋಡೋದಾದರೆ ಇದು ಪೂರ್ತಿ ಸಟ್ ಶಾರ್ಟ್ ಚೋಕರ್ ಏನು ಬರುತ್ತಲ್ಲ, ಚೋಕರು ಮಿಡಲಲ್ಲಿ ಒಂದು ಬರುತ್ತೆ ಮತ್ತು ಫುಲ್ ಲಾಂಗ್ ಹಾರ ಬರುತ್ತೆ. ಇದು ಟೋಟಲ್ ವಿತ್ ಇಯರಿಂಗ್ಸು, ಇದು ಟೋಟಲ್ಲಾಗಿ 100 ಗ್ರಾಮ್ಸ್ ಇದೆ. ಈ ಮದುವೆ ಫಂಕ್ಷನ್ಗಳಲ್ಲಿ ಅಂದರೆ ಮದುಮಗಳು ತಗೊಳ್ಳೋ ಅಂತಹ ಒಂದು ಸೆಟ್ ಇದು. ಪೂರ್ತಿಯಾಗಿ 100 ಗ್ರಾಮ್ಗೆ ನಮಗೆಲ್ಲಾನು ಬೇಕು, ಚೋಕರು ಬೇಕು, ಮಿಡಲಲ್ಲಿ ಒಂದು ಹಾರ ಬೇಕು, ಹಾಗೆ ಲಾಂಗಲ್ಲಿ ನಮಗೊಂದು ಹಾರ ಬೇಕು, with earrings 2 set 2 pair earrings ಬರುತ್ತೆ. ನೋಡ್ಬೋದು, ಈ ಕಡೆ ಒಂದು ಈ ಕಡೆ ಒಂದು ಸೆಟ್ ಇಯರಿಂಗ್ಸು ಬರುವಂಥದ್ದು. ತುಂಬ ಚೆನ್ನಾಗಿದೆ ಇದಂತೂ. 100 ಗ್ರಾಮ್ಸಲ್ಲಿ ಪೂರ್ತಿಯಾಗಿ ಒಂದು ಸೆಟ್ ಕಂಪ್ಲೀಟಾಗಿ ಮದುವೆ ಸೆಟ್ಟು ಬರುತ್ತೆ. ಇದನ್ನು ಕೂಡ ತಗೊಳ್ಬೋದು. ಇದು ಅಷ್ಟೇ ಲೈಟ್ ವೆಯ್ಟಾಗಿದೆ. 100 ಗ್ರಾಮ್ಸಲ್ಲಿ ಪೂರ್ತಿ ಸೆಟ್ ನಿಮಗೆ ಬರುತ್ತೆ. ಇಯರಿಂಗ್ಸು ನೀವು ಈ ಥರನಾದರೂ ತೊಗೊಳ್ಬೋದು, ಇಲ್ಲ ಈ ಕಡೆ ಒಂದು ಲೆಫ್ಟಲ್ಲಿ ಇದೆಯಲ್ಲ ಆ ಥರನೂ ಕೂಡ ಮಾಡಿಸ್ಕೊಳ್ಬೋದು. ಇದು ಅಷ್ಟೇ ಎರಡಕ್ಕೂ ಮ್ಯಾಚ್ ಆಗೋವಂಥದ್ದು, ಲಾಂಗ್ ಹಾರ ಮತ್ತು ಚೋಕರು ಮತ್ತು ಮಿಡಲಲ್ಲಿ ಏನು ಸರ ಬಂದಿದೆಯಲ್ಲ ಅದಷ್ಟಕ್ಕೂ ಮ್ಯಾಚ್ ಆಗೋ, ಮೂರಕ್ಕೂ ಮ್ಯಾಚ್ ಹಾಕ್ಕೊಂಡ್ರು ಮ್ಯಾಚ್ ಆಗೋವಂಥ ಇಯರಿಂಗ್ಸ್. ನೀವು ಬರೀ ಚೋಕರ್ ಹಾಕ್ಕೊಂಡು ಇಯರಿಂಗ್ಸ್ ಹಾಕ್ಕೋಬೋದು, ಹಾಗೆ ಮಿಡಲಲ್ಲಿರೋ ಹಾರ ಅಷ್ಟೇ ಹಾಕ್ಕೊಂಡು ಇಯರಿಂಗ್ಸ್ ಹಾಕ್ಕೋಬೋದು, ಮತ್ತು ಲಾಂಗ್ ಹಾರನೂ ಕೂಡ ಹಾಕ್ಕೊಂಡು ಇಯರಿಂಗ್ಸ್ ಹಾಕ್ಕೋಬೋದು. ಯಾವುದಾದ್ರೂ ವೇರ್ ಮಾಡ್ಬೋದು. ಮದುವೆ ಹೆಣ್ಣಿಗೆ ಈ ಒಂದು ಸೆಟ್ ಪೂರ್ತಿಯಾಗಿ 100 ಗ್ರಾಮಲ್ಲಿ ಬರುವಂಥದ್ದು. ಹಾಗೆ ನೆಕ್ಸ್ಟ್ ನೋಡೋದಾದರೆ ನಮ್ಗೆ ಈ ಪರ್ಲೆಲ್ಲ ಬೇಡಪ್ಪ, ತುಂಬ ನಾವು ಹಾಕುವಾಗೆಲ್ಲ ಲಾಸ್ ಆಗುತ್ತೆ ಅನ್ನೋರು ಬರೀ ನೀವು ಗೋಲ್ಡಲ್ಲೇ ಈ ಒಂದು ಡಿಸೈನ್ನ ಮಾಡಿಸ್ಕೊಳ್ಬೋದು. ಬರೀ 37 ಗ್ರಾಮ್ಸ್ಗೆ ಇರುವಂಥದ್ದು. ಮಿಡಲಲ್ಲಿ ಒಂದೇ ಒಂದು ಮತ್ತು ಒಂದು ಬ್ಲ್ಯಾಕ್ ಬಿಡ್ಸು ಒಂದು ರೌಂಡ್ ಇದೆ ಅಷ್ಟೇ, ಬಿಟ್ಟರೆ ಇನ್ನೆಲ್ಲೂ ನಾವು ಇದರಲ್ಲಿ ಬೀಡ್ಸ್ ಆಗಲಿ ಸ್ಟೋನ್ಸ್ ಆಗಲಿ ಯಾವುದೇ ರೀತಿ ಪರ್ಲ್ ಆಗಲಿ ಏನೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಬರೀ ಗೋಲ್ಡಲ್ಲೇ ಮಾಡಿಸ್ಕೊಳ್ಬೋದು, ಇದೇ ರೀತಿಯ ಡಿಸೈನನ್ನು ಮಾಡಿಸ್ಕೊಳ್ಬೋದು. ನೋಡ್ಬೋದು ಇದು ಎಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ, ತುಂಬ ಚೆನ್ನಾಗಿದೆ ಈ ಒಂದು ಹಾರ. ನೀವು ಹಾಕುವಾಗೂ ಬರೀ ಗೋಲ್ಡಲ್ಲೇ ನೋಡ್ತಿರೋರು ಈ ಡಿಸೈನ್ನ ನೀವು ಆರಾಮ್ಸೆ ತಗೊಳ್ಬೋದು. ಇದು ಕೂಡ ಕೇವಲ 37 ಗ್ರಾಮ್ಸ್ ಅಥವಾ 35 ಗ್ರಾಮ್ಗೂ ಕೂಡ ಇದನ್ನು ನೀವು ಮಾಡಿಸ್ಕೊಳ್ಬೋದು. ಇನ್ನು ನೆಕ್ಸ್ಟ್ ನೋಡೋದಾದರೆ ಬರೀ ನಿಮಗೆ ಈ ಒಂದು ಸರ ಬರೀ ನಿಮಗೆ 36 ಗ್ರಾಮ್ಸ್ಗೆ ಇರುವಂಥದ್ದು ವಿತ್ ಇಯರಿಂಗ್ಸ್ ಕೂಡ ಇದೆ. ನೋಡ್ಬೋದು, ವಿತ್ ಇಯರಿಂಗ್ಸ್ ಕೂಡ ಇದೆ, ತುಂಬ ಚೆನ್ನಾಗಿದೆ ಇದು ಕೂಡ ಡಿಸೈನು. ಪ್ಲಸ್ ಹಿಂದೆ ಏನು ನಾವು ಟ್ಯಾಗ್ ಎಲ್ಲನೂ ಕೂಡ ಇಲ್ಲ, ಟ್ಯಾಗು ಸೇರಿ ಇದು 36 ಗ್ರಾಮ್ ಇದೆ. ನೀವು ಟ್ಯಾಗ್ ಹಾಕ್ಕೊಳ್ತೀವಿ, ನಮ್ಗೆ ಹಿಂದೆಲ್ಲ ಅದು ವೇಸ್ಟ್ ಆಗುತ್ತಪ್ಪ ಅದು ಉಕ್ಕೆಲ್ಲ ಅಂತ ಹೇಳಿದ್ರೆ ನಿಮಗೆ ಬರೀ 30 ಗ್ರಾಮ್ಗೆನೂ ಕೂಡ ಇದು ಮಾಡಿಕೊಡ್ತಾರೆ ವಿತ್ ಇಯರಿಂಗ್ಸು. ಅಲ್ಲಿಗೆ 26 ಗ್ರಾಮ್ ಇದು ಹಾರ ಆಗುತ್ತೆ. ಇದು ಇಯರಿಂಗ್ಸು ಸೇರಿಬಿಟ್ಟು ನಿಮಗೆ 30 ಗ್ರಾಮ್ಸ್ ಆಗುತ್ತೆ.
ಟ್ಯಾಗ್ ಹಾಕ್ಸ್ಕೊಂಡ್ರೆ. ಇದು ಟೋಟಲಾಗಿ ಟ್ಯಾಗ್ ಇಲ್ಲದೆ ಇರೋದ್ರಿಂದ, ಹಿಂದೆ ಹುಕ್ಕೆಲ್ಲ ಕೂಡ ಚಿನ್ನದ್ದೇ ಆಗಿರೋದ್ರಿಂದ ಇದು 36 ಗ್ರಾಮ್ಗೆ ಇದೆ. ನೀವು 30 ಗ್ರಾಮ್ಸ್ಗೂ ಕೂಡ ಇದನ್ನು ಆರಾಮ್ಸೆಯಾಗಿ ಮಾಡಿಸ್ಕೊಳ್ಬೋದು. ಇನ್ನು ಒಂದು ನೆಕ್ಸ್ಟ್ ಡಿಸೈನ್ ನೋಡೋದಾದರೆ ಈ ರೀತಿಯಾಗಿರುವಂಥದ್ದು. ಇದು ಒಂದು ಕೆಲವರೆಲ್ಲ ಇಷ್ಟಪಡಲ್ಲ ಈ ಥರ, ಇನ್ನು ಕೆಲವರಿಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಸ್ಟೋನ್ಸು ಬೀಡ್ಸಲ್ಲಿ ಮಾಡಿಸ್ಕೊಳ್ಬೋದು. ಇದು ಕೂಡ ತುಂಬ ಚೆನ್ನಾಗಿದೆ. ಹಿಂದೆ ಇತ್ತು ಈ ಥರ ಒಂದು ಡಿಸೈನ್ಸು, ಈಗ ತುಂಬ ಚೆನ್ನಾಗಿ ಬಂದಿರುವಂಥದ್ದು. ಅದರಲ್ಲೇ ಸ್ವಲ್ಪ ಮಾಡಿಫೈ ಆಗಿ ಬಂದಿದೆ ಈ ಒಂದು ಡಿಸೈನು. ಲಕ್ಷ್ಮಿ ಪೆಂಡೆಂಟು, ಸುತ್ತ ಗ್ರೀನು ಮತ್ತು ಮೆರೂನು ರೂಬಿಗಳನ್ನ ಹಾಕಿರುವಂಥದ್ದು, ಹಾಗೆ ಕೆಳಗಡೆ ಗೋಲ್ಡ್ ಬೀಡ್ಸನ್ನೇ ಹಾಕಿರುವಂಥದ್ದು. ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಅಂತ ಹೇಳ್ಬಿಟ್ಟು. ಬರೀ 50 ಗ್ರಾಮ್ ಒಳಗೇನೆ ನಮಗೆ ತುಂಬ ಚೆನ್ನಾಗಿರೋ ಕಲೆಕ್ಷನ್ಗಳು ಸಿಗುತ್ತೆ. ಹಾಗೆ ಯಾರನ್ನು ಹೊಸ್ದಾಗಿ ಮಾಡಿಸ್ಕೊಳ್ಳೋರಿದ್ರೆ, ಹಾಗೆ ಮಾಡಿಸ್ಕೊಳ್ಬೇಕು ಅಂತೇಳಿ ಡಿಸೈನ್ಗಳನ್ನ ಸರ್ಚ್ ಮಾಡ್ತಿದ್ರೆ, ಹುಡುಕ್ತಿದ್ರೆ, ಖಂಡಿತವಾಗ್ಲೂ ಈ ಯಾವುದಾದ್ರೂ ನಿಮಗೆ ಇಷ್ಟ ಆದರೆ ಅದರ ಸ್ಕ್ರೀನ್ಶಾಟ್ ತೆಗೆದು ನೀವು ಅದೇ ಡಿಸೈನ್ನ ಮಾಡಿಸ್ಕೊಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿಯ ಹೊಸ ಹೊಸ ವಿಡಿಯೋಗಳಿಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching my channel. Thank you.